Sringeri ಯ ಸಮಸ್ತ ನಾಗರಿಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಶಬರೀಶ್ ಅಂತೇಳಿ Sringeri ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೀನಿ. ನಾನಿವತ್ತು ಕಿಗ್ಗ ಋಷ್ಯಶೃಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಸತ್ಯಪ್ರಮಾಣ ಮಾಡಕ್ಕೆ ಬಂದು ನಿಂತಿದ್ದೀನಿ. ವಿಷಯ ಏನಪ್ಪ ಅಂತ ಹೇಳಿದ್ರೆ, Sringeri ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮಾರನಕುಡಿಗೆ ನಟರಾಜ್ ಅವರು ನನ್ನ ಮೇಲೆ ಮತ್ತು ಕೊಪ್ಪ ನಮ್ಮೂರ ವಾರ್ತೆ ಪತ್ರಿಕೆಯ ಸಂಪಾದಕರಾದ ಅರುಣ್ ಸಾಗರ್ ಅವರ ಮೇಲೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ದಿನಾಂಕದಂದು ನಾನು ಮತ್ತು ಅರುಣ್ ಸಾಗರ್ ಅವರು ನಟರಾಜ್ ಅವರು ವಾಕಿಂಗ್ ಹೋಗುವಾಗ ಬೆಳಗಿನ ಜಾವ ಆರೂವರೆಗೆ ನಾನು ಮತ್ತು ಅರುಣ್ ಸಾಗರ್ ಅವರು ಬೈಕಲ್ಲಿ ಹೋಗಿ ಅವ್ರಿಗೆ ಅಡ್ಡಗಟ್ಟಿ ತಲವಾರು ತಗೊಂಡು ಅವ್ರನ್ನ ಕಡಿಯೋಕ್ಕೆ ಪ್ರಯತ್ನ ಮಾಡಿದ್ದೀವಿ, ಅವ್ರನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ ಅಂತೇಳಿ Sringeri ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ ದೂರು ದಾಖಲಿಸಿದ್ದಾರೆ. ಅದರಂತೆ ಪೊಲೀಸ್ನವರು ಆರ್ಮ್ಸ್ ಆ್ಯಕ್ಟ್ ಜೊತೆಯಲ್ಲಿ ತ್ರೀ not seven ಅಂತ ಕ್ರಿಮಿನಲ್ ಪ್ರಕರಣಗಳನ್ನು ನಮ್ಮ ಮೇಲೆ ದಾಖಲಿಸಿದ್ದಾರೆ. ಹಾಗಾಗಿ ನಾವು ಪೊಲೀಸ್ನವ್ರ ಹತ್ರ ಹೋಗಿ ಮಾತಾಡಿದ ಸಂದರ್ಭದಲ್ಲಿ ಪೊಲೀಸ್ನವರು ಪಾಪ ಅಸಹಾಯಕರಾಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಆಡಳಿತಾರೂಢ ಇದರಲ್ಲಿ ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ಅವರು ಹೇಳ್ದಂಗೆ ಕೇಳುವಂಥ ಪರಿಸ್ಥಿತಿ ಪೊಲೀಸ್ನವ್ರದ್ದಾಗಿದೆ. ಹಾಗಾಗಿ ನಾನಿವತ್ತು ನಂಬಿರ್ತಕ್ಕಂಥ ಆರಾಧ್ಯ ದೈವ ಶ್ರೀ ಋಷ್ಯಶೃಂಗೇಶ್ವರ ಸ್ವಾಮಿ ಕಿಗ್ಗದಲ್ಲಿ ಬಂದು ನಿಂತಿದ್ದೀನಿ. ಇಲ್ಲಿರ್ತಕ್ಕಂಥ ಕ್ಷೇತ್ರಪಾಲ ಹಾಗೂ ಋಷ್ಯಶೃಂಗೇಶ್ವರ ಸ್ವಾಮಿ ಮತ್ತು ಏನು ಚೌಡಮ್ಮನವರಿದೆ, ಅವ್ರ ದೇವರಿಗೆ ನಾವು ಬಂದು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಏನಪ್ಪ ಅಂತ ಹೇಳಿದ್ರೆ, ದೇವರು ನಾವು ತಪ್ಪು ಮಾಡಿದರೆ ನಮಗೆ ತೋರಿಸ್ಲಿ. ನಾನಾಗಲಿ ಅರುಣ್ ಸಾಗರ್ ಆಗಲಿ ಅವತ್ತು ಏನು ದಿನಾಂಕ ಹೇಳ್ತಾ ಇದ್ದಾರೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು, ಅವತ್ತಾಗಲಿ ಬೇರೆ ದಿನ ಆಗಲಿ ಅರುಣ್ ಸಾಗರ್ ಆಗಲಿ ನಾನಾಗಲಿ ಆ ಜಾಗಕ್ಕೆ ಹೋದವರೇ ಅಲ್ಲ. ಮತ್ತು ಮಾರನಕುಡಿಗೆ ನಟರಾಜ್ ಅವ್ರನ್ನ ಹೊಡೆಯುವಂಥ ಉದ್ದೇಶನೂ ನಮಗಿಲ್ಲ, ಮತ್ತು ಅವ್ರನ್ನ ಕೊಲೆ ಮಾಡೋ ಉದ್ದೇಶನೂ ನಮಗಿಲ್ಲ. ನಾವು ನ್ಯಾಯವಾಗಿ ಬಡವರ ಪರವಾಗಿ ಸತ್ಯವಾಗಿ ರಾಜಕಾರಣ ಮಾಡಬೇಕು ಅಂತ ಹೇಳ್ಕೊಂಡು ರಾಜಕೀಯಕ್ಕೆ ಬಂದಿದ್ದೀವಿ. ಆದರೆ ನಮ್ಮ ರಾಜಕೀಯ ಏಳಿಗೆಯನ್ನು ಸಹಿಸದೆ ಸಹಿಸೋಕ್ಕಾಗದೆ ಈ ಮಾರನಕುಡಿಗೆ ನಟರಾಜರಂತಹ ಒಂದಷ್ಟು ಜನ ಭ್ರಷ್ಟ ಮುಖಂಡರುಗಳು ನಮ್ಮ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಸುಳ್ಳು ಕಂಪ್ಲೇಂಟ್ಗಳನ್ನು ಕೊಡೋದು ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಬೇರೆ ದಾರಿನೇ ಇಲ್ಲ. ಯಾಕಂತ ಹೇಳಿದ್ರೆ ಕಾನೂನು ಕೂಡ ಆಡಳಿತ ಮಾಡೋರ ಕೈಯೊಳಗಿರೋದ್ರಿಂದ ನಾವೀಗ ದೇವ್ರ ಮೊರೆ ಬಂದಿದ್ದೀವಿ. ನಾನು ಮತ್ತು ಅರುಣ್ ಸಾಗರು ಅಕಸ್ಮಾತಾಗಿ ಏನಾದರೂ ಮಾಡಿರೋ ತಪ್ಪೇ ಅಂತ ಆದರೆ, ಮಾರನಕುಡಿಗೆ ನಟರಾಜ್ ಅವ್ರಿಗೆ ಹೊಡಿಯೋಕೆ ಹೋಗಿದ್ದು ಹೌದು ಅಂತ ಆದರೆ ನನಗೆ ಅರುಣ್ ಸಾಗರಿಗೆ ಏನು ಬೇಕಾದ್ರೂ ತೊಂದರೆ ಆಗಲಿ. ಅದೇ ನಾವು ಯಾವುದೇ ತಪ್ಪು ಮಾಡದೆ ನಟರಾಜ್ ಅವರಿಗೆ ಮತ್ತು ನಟರಾಜ್ ಅವ್ರಿಗೆ ಹೋಗಿ ಗಲಾಟೆ ಮಾಡದೆ ಹೊಡಿದೆ ಇದ್ದಿದ್ದು ಹೌದು ಅಂತ ಆದರೆ, ನಟರಾಜ್ ಅವ್ರು ಕೊಟ್ಟಿರೋ ಕಂಪ್ಲೇಂಟು ಸುಳ್ಳೇ ಆಗಿದ್ದರೆ ನಟರಾಜ್ ಅವರಿಗೆ ಮತ್ತು ನಟರಾಜ್ ಅವ್ರ ಜೊತೆಲಿ ಯಾರ್ಯಾರು ಕಂಪ್ಲೇಂಟ್ ಕೊಡೋಕ್ಕೆ ಹೋಗಿದ್ರೋ, ನಟರಾಜ್ ಅವರಿಗೆ ಕುಮ್ಮಕ್ಕು ಕೊಟ್ಟರೋ ಕಂಪ್ಲೇಂಟ್ ಕೊಡಿ ಅಂತೇಳಿ, ಅವ್ರು ಅಷ್ಟು ಜನ ಅವ್ರ ಸಂಸಾರ ಸಮೇತ ನಮ್ಮ ಹೊಟ್ಟೆ ಉರಿ ಅನುಭವಿಸ್ಬೇಕು. ಅವರು ಅವರಿಗೆಲ್ರಿಗೂ ಇಲ್ಲಿ ಇರ್ತಕ್ಕಂಥ ನೆಲೆಸಿರ್ತಕ್ಕಂಥ ಆರಾಧ್ಯ ದೈವ ಕಿಗ್ಗ ಋಷ್ಯಶೃಂಗೇಶ್ವರ ಸ್ವಾಮಿ ದೇವರು ಮತ್ತು ಕ್ಷೇತ್ರಪಾಲ ಮತ್ತು ಚೌಡಮ್ಮನವರು ಅವರಿಗೆ ಆದಷ್ಟು ಬೇಗ ಅವ್ರೇನು ತಪ್ಪು ಮಾಡಿದ್ದಾರೆ ಅವರಿಗೆ ಪ್ರತಿಫಲ ಕೊಡಬೇಕು. ಮತ್ತು ಈ ರೀತಿ ನಿಷ್ಠಾವಂತರಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮಂಥ ಕಾರ್ಯಕರ್ತರ ಮೇಲೆ ಸುಳ್ಳು ಸುಳ್ಳು ಆರೋಪ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡೋದು ಇನ್ನೊಂದು ಮಾಡಿ ನಮ್ಮಂಥ ಕಾರ್ಯಕರ್ತರಿಗೆ ಏನು ಅನ್ಯಾಯ ಮಾಡ್ತಿದ್ದಾರೆ, ಇಂಥ ಮುಖಂಡರುಗಳು ಇನ್ನು ಮುಂದೆ ಯಾವುದೇ ಚುನಾವಣೆಗೆ ಹೋದರೂ ಕೂಡ ಇವ್ರ ಸಮ್ಮುಖದಲ್ಲಿ ನಡಿ ಇವ್ರ ಮುಂದಾಳತ್ವದಲ್ಲಿ ನಡೆಯೋ ಚುನಾವಣೆ ಯಾವುದ್ರಲ್ಲೂ ಇವರು ಗೆಲ್ಲಬಾರ್ದು ಅಂತೇಳಿ ನಾನು ದೇವ್ರಿಗೆ ಕೈ ಮುಗಿದು ಈ ಕಾಯಿನ ಹೊಡಿತಾ ಇದ್ದೀನಿ.